ಜೈ ಹಿಂದ್. ನಾನು ಮೊಹಮ್ಮದ್ ಶಫಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಸಾಮಾಜಿಕ ಜಾಲತಾಣ, ಕೆಪಿಸಿಸಿ ವಿಭಾಗ. ಆಪರೇಷನ್ ಸಿಂಧೂರ್ ಅಂತ ನಮ್ಮ ಭಾರತೀಯ ಸೇನೆ ಒಂದು ದೊಡ್ಡ ಸಾಧನೆ ಎಂದು ನಮ್ಮ ಯೋಧರಿಗೆ ನಾನು ಒಂದು ಸಲಾಮನ್ನು ನೀಡುತ್ತೇನೆ. ಇದರಂತೆ ಈ ಒಂದು ಪಾಕಿಸ್ತಾನದ POK border ಮೇಲೆ ಉಗ್ರರ ಏನು ಲಷ್ಕರ್ ಎ ತಯ್ಯಬಾ ಅಂತ ಏನು ಇತ್ತು, ಅದರ ಮೇಲೆ ದಾಳಿಯನ್ನು ಮಾಡಿ ನಮ್ಮ ದೇಶದ ಸೈನಿಕರು ಅಲ್ಲಿ ಹೋಗಿ 100ಕ್ಕೂ ಅಧಿಕೂ ಹೆಚ್ಚು ಉಗ್ರವಾದಿಗಳನ್ನು ಇಂದು ಅವರ ಮೇಲೆ ದಾಳಿಯನ್ನು ಮಾಡಿದ್ದು, ಇದು ನಮಗೆ ಒಂದು ಬಹಳ ಸಂತೋಷದ ಒಂದು ದಿನ. ಅದರಂತೆ ಈ ನಮ್ಮ ಭಾರತೀಯ ಏನು ನಮ್ಮ ಜಮ್ಮು ಕಾಶ್ಮೀರಕ್ಕೆ ಪಹಲ್ಗಾಮ್ನಲ್ಲಿ ಹೋಗಿ ನಮ್ಮ 27 ಜನ ಏನು ಶಹೀದ್ ಆಗಿದ್ದರು, ಆ ಒಂದು 27 ಜನರ ಕುಂಕುಮದ ಭಾರತೀಯ ಸಹೋದರಿಯರನ್ನು ಇಂದು ಅವರ ನ್ಯಾಯ ದೊರಕಿಸಲು ನಮ್ಮ ಭಾರತೀಯ ಸೇನೆ ಒಂದು ದೊಡ್ಡದು ಒಂದು ಸಾಧನೆ ಮಾಡಿದೆ. ಅದಕ್ಕೆ ನಾವು ನಮ್ಮ ಅನಂತ ಅನಂತ ಕೋಟಿ ನಮ್ಮ ಭಾರತೀಯ ಸೇನೆಗೆ ನಾನು ಸಲಾಮನ್ನು ನೀಡುತ್ತೇನೆ. ಇಂಥ ಲಷ್ಕರ್ ಎ ತಯ್ಯಬಾ ಇರಲಿ, ನಮ್ಮ ಭಾರತೀಯರ ಮೇಲೆ ಇಂಥ ಏನಾದರೂ ಮಾಡಿದರೆ ನಾವು ಯಾವತ್ತೂ ನಾವು ಸುಮ್ಮನೆ ಇರುವುದಿಲ್ಲ. ನಾವು ಯಾವತ್ತೂ ಏನೈತಿ ನಮ್ಮ ಭಾರತವನ್ನು ಮುನ್ನೆಚ್ಚರಿಕೆ ನೀಡಿ ಇಂಥ ಒಂದು ದುಷ್ಕರ್ಮಿಗಳಿಗೆ, ಇಂಥ ಒಂದು ಭಯೋತ್ಪಾದಕರಿಗೆ ನಾವು ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಯಾವತ್ತೂ ನಾವು ಸಿದ್ಧರಿದ್ದೇವೆ ಅಂತ ಹೇಳಿ ಈ ಒಂದು ದೊಡ್ಡ ಸಾಧನೆಯನ್ನು ಮಾಡಿದ್ದ ನಮ್ಮ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ನಾನು ಒಂದು ಯೋಧರಿಗೆ, ನಮ್ಮ ಸೈನಿಕರಿಗೆ ಒಂದು ದೊಡ್ಡ ಸಲಾಮನ್ನು ಮತ್ತೊಮ್ಮೆ ನೀಡುತ್ತೇನೆ. ಇದರಂತೆ ನಮ್ಮ ಮೋದಿ ಸರ್ಕಾರಕ್ಕೂ ನಾನು ಅಭಿನಂದನೆ ನೀಡುತ್ತೇನೆ. ಯಾಕಂದರೆ ಇಂಥ ಘಟನೆಗಳು ಆಗೋಕ್ಕಿಂತ ಮುಂಚೆ ನಾವು ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ. ಯಾಕಂದರೆ ನಾವು ಯಾವತ್ತೂ ನಮ್ಮ ಬೋರ್ಡರ್ದಲ್ಲಿ ಇದ್ದ ಯೋಧರಿಗೆ, ನಮ್ಮ ಸೈನಿಕರಿಗೆ ನಾವು ಯಾವತ್ತೂ ಏನೈತಿ ಮುನ್ನೆಚ್ಚರಿಕೆ ನೀಡುತ್ತಾ, ಇಂಥ ದುಷ್ಕರ್ಮಿಗಳು, ಇಂಥ ಭಯೋತ್ಪಾದಕರು ನಮ್ಮ ಭಾರತದಲ್ಲಿ ಬರಬಾರ್ದು ಅಂತ ಒಂದು ನಾವು ನಮ್ಮ ಸೇನೆ ಏನದ ಯಾವತ್ತೂ ರೆಡಿ ಇರಬೇಕು. ಮತ್ತೇನಿದೆ ಇದು ಮಾಡಿದ್ದು ಆಪರೇಷನ್ ಸಿಂಧೂರಕ್ಕೆ ಈ ಒಂದು ಎಲ್ಲ ಟೀಮ್ಗಳಿಗೆ ನಾನು ಎಲ್ಲರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭಾರತ್.